ವೀಕ್ಷಕರೇ ನಮಸ್ಕಾರ. JEEth media network YouTube ವಾಹಿನಿಯ ವಿಶೇಷ ವಿಡಿಯೋ ನೋಡೋದಕ್ಕೆ ನಿಮಗೆಲ್ಲ ಸ್ವಾಗತ. ಇದೊಂದು ಚಮತ್ಕಾರಿ ಹರಳು ನಿಮ್ಮ ಬಳಿ ಇದ್ರೆ ಸಾಕು, ಯಾವ ಕೆಟ್ಟ ಶಕ್ತಿಗಳು ನಿಮ್ಮನ್ನ ಟಚ್ ಮಾಡೋದಕ್ಕೂ ಆಗೋಲ್ಲ ಅನ್ನೋ ರಹಸ್ಯದ ಮಾಹಿತಿಯನ್ನ ಈ ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಹಾಗೇನೆ ಈ ವಿಡಿಯೋಗೆ ಈಗಲೇ ಒಂದು ಲೈಕ್ ಕೊಟ್ಟು ವಿಡಿಯೋದ ಕೆಳಗಡೆ ಜೈ ಶ್ರೀ ಕೃಷ್ಣ ಅಂತ ಕಮೆಂಟ್ ಮಾಡೋದಕ್ಕೆ ಮರಿಬೇಡಿ. ನೀವೆಲ್ಲ ಸಿನಿಮಾಗಳನ್ನ ನೋಡಿರ್ತೀರಲ್ವಾ? ಅಲ್ಲಿ ಮಾಟ ಮಂತ್ರ, ತಂತ್ರವಿದ್ಯೆಗಳ ದೃಶ್ಯಗಳನ್ನ ಭಯಂಕರವಾಗಿ ತೋರಿಸಿರ್ತಾರೆ. ನೋಡಿದ್ರೇನೆ ಮೈಯೆಲ್ಲ ಝುಮ್ ಅಂದ್ಬಿಡುತ್ತೆ. ಮಾಟಗಾರರು ಚಿತ್ರ ವಿಚಿತ್ರ ಮಂತ್ರಗಳನ್ನ ಹೇಳೋದೇನೋ, ನರಬಲಿ ಕೊಡೋದೇನೋ, ಇವೆಲ್ಲ ನೋಡ್ತಿದ್ರೆ ಯಾರಿಗ್ ತಾನೇ ಭಯ ಆಗೋದಿಲ್ಲ ಹೇಳಿ? ಇವೆಲ್ಲ ಸಿನಿಮಾ ದೃಶ್ಯವೇ ಆಗಿರಬಹುದು. ಹಾಗಂತ ವಾಸ್ತವದಲ್ಲಿ ಹೀಗ್ಯಾರು ಮಾಡೋದಿಲ್ಲ ಅಂತ ನೀವು ಉದಾಸೀನ ಮಾಡ್ಬಿಟ್ರೆ ನಿಮಗೆ ಅಪಾಯ ತಪ್ಪಿದ್ದಲ್ಲ. ಈ ಮಾತನ್ನ ಕೇಳಿ ಬೆಚ್ಚಬಿದ್ರ ಹೇಗೆ? ಇಂಥ ದುಷ್ಟ ಪ್ರಯೋಗಗಳು ಯಾರ ಮೇಲಾದ್ರೂ ಆಗ್ಬಿಡಬಹುದು. ಅದಕ್ಕೆ ನಾವು ಹೇಳ್ತಿರೋದು ನೀವು ಈಗ್ಲೇ ಎಚ್ಚೆತ್ಕೊಂಡ್ಬಿಡಿ ಅಂತ. ಅದ್ ಹೇಗೆ ಅಂತಂದ್ರೆ, ಹರಳೊಂದನ್ನ ನೀವು ಸದಾ ನಿಮ್ಮ ಬಳಿ ಇಟ್ಕೊಳ್ಬೇಕು. ಈ ಹರಳಿನ ಮುಂದೆ ಯಾವ ದುಷ್ಟಶಕ್ತಿಯ ಆಟವೂ ಕೂಡ ನಡೆಯೋದಿಲ್ಲ. ಅಂಥ ಶಕ್ತಿಶಾಲಿ ಹರಳು ಯಾವುದು, ಅದು ಎಲ್ ಸಿಗತ್ತೆ ಅನ್ನೋದನ್ನ ಈ ವಿಡಿಯೋದಲ್ಲಿ ಹೇಳ್ತೀವಿ. ಅದಕ್ಕೂ ಮುಂಚೆ ನೀವು ಮಾಡ್ಬೇಕಾಗಿರೋದು ಇಷ್ಟೇ, ಈ ವಿಡಿಯೋನ ಸ್ಕಿಪ್ ಮಾಡದೆ ನೋಡಿ. ದುಶ್ಮನ್ ಕಹಾ ಹೇ ಅಂದ್ರೆ ಬಗಲ್ ಮೇ ಹೇ ಅನ್ನೋ ಮಾತಿದೆ. ಆಗಾಗ ತಮಾಷೆಗೂ ಹೇಳ್ತಾ ಇರ್ತೀವಿ. ಆದ್ರೆ ಈ ಮಾತು ಎಷ್ಟು ಸತ್ಯ ಅನ್ನೋದು ನಮಗೆ ಗೊತ್ತೇ ಇರಲ್ಲ. ಎಷ್ಟೋ ಬಾರಿ ಅಕ್ಕಪಕ್ಕದಲ್ಲಿರೋರೇ ನಿಮ್ಮ ಮೇಲೆ ವಿಷ ಕಾರ್ತಾ ಇರ್ತಾರೆ, ನಿಮ್ಮ ಯಶಸ್ಸನ್ನ ಕಂಡು ಹೊಟ್ಟೆ ಉರ್ಕೊಳ್ತಾ ಇರ್ತಾರೆ. ನಿಮ್ಮ ಸುಖ, ಸಂತೋಷ, ನೆಮ್ಮದಿಯನ್ನ ನೋಡಿ ಜೀರ್ಣ ಮಾಡ್ಕೊಳ್ಳೋಕಾಗದೆ ನಿಮ್ಮನ್ನ ಸರ್ವನಾಶ ಮಾಡೋದಕ್ಕೆ ಹೊರಟಿರ್ತಾರೆ. ಅದಕ್ಕೆ ಅವರು ಆರಿಸ್ಕೊಳ್ಳೋ ಸುಲಭವಾದ ಮಾರ್ಗ ಅಂದ್ರೆ ಮಾಟ ಮಂತ್ರದಂತ ವಿಚಿತ್ರ ಕೆಲಸಕ್ಕೆ ಕೈ ಹಾಕ್ತಾರೆ. ಈ ಮಾಟ ಮಂತ್ರ, ತಂತ್ರಮಂತ್ರ ವಿದ್ಯೆ ಇವು ಹೇಳೋದಕ್ಕೆ ಸರಳವಾಗಿರೋ ಪದಗಳಷ್ಟೇ. ಆದ್ರೆ ಈ ನಿಗೂಢ ವಿದ್ಯೆಯನ್ನ ಯಾರ ಮೇಲಾದ್ರೂ ಉಪಯೋಗಿಸಿದ್ರೆ ಆಗೋ ಅನಾಹುತ ನಮ್ಮೆಲ್ಲರ ಊಹೆಗೂ ಮೀರಿದ್ದು. ಹೌದು, ಕೆಲವೊಮ್ಮೆ ಒಮ್ಮಿಂದೊಮ್ಮೆಲೆ ಆರೋಗ್ಯ ಹದಗೆಟ್ಟು ಬಿಡುತ್ತೆ. ವೈದ್ಯರು ಪರೀಕ್ಷೆ ಮಾಡಿ ಔಷಧಿ ಕೊಟ್ಟರೂ ಪ್ರಯೋಜನ ಆಗಿರೋಲ್ಲ. ಕೊನೆಗೆ ವೈದ್ಯರಿಗೇನೆ ಗೊತ್ತಾಗಲ್ಲ ಏನಾಗಿದೆ ಅಂತ. ಹಾಗೆಯೇ ಅನ್ಯೋನ್ಯವಾಗಿದ್ದ ಕುಟುಂಬದಲ್ಲಿ ಮನಸ್ತಾಪ, ಗಲಾಟೆಯಾಗತ್ತೆ, ಹೊಡೆದಾಟವೂ ನಡೆದು ಪ್ರಕರಣ ಕೋರ್ಟ್ ಮೆಟ್ಟಿಲೇರುತ್ತೆ. ಇದಕ್ಕೆ ಕಾರಣ ಏನು ಅನ್ನೋದು ಯಾರಿಗೂ ಗೊತ್ತಿರಲ್ಲ. ಇನ್ನು ಹುಣ್ಣಿಮೆ ಅಮಾವಾಸ್ಯೆ ದಿನಗಳಲ್ಲಿ ಕೆಲವರು ವರ್ತನೆ ಭಯಂಕರವಾಗಿರುತ್ತೆ.
ಕಿರ್ಚಾಡೋದು, ಬೈಯೋದು, ಪ್ರಾಣಿಗಳಂತೆ ಕೂಗೋದು, ಜೋರಾಗಿ ಅಳೋದು ಮಾಡ್ತಾ ಇರ್ತಾರೆ. ಮಾರನೇ ದಿನ ಬೆಳಗ್ಗೆ ಆ ವ್ಯಕ್ತಿಗೇನೆ ಗೊತ್ತಿರಲ್ಲ ತಾನ್ ಯಾಕೆ ಹಾಗೆ ವರ್ತಿಸ್ತಾ ಇದ್ದೀನಿ ಅಂತ. ನಾವೆಲ್ಲ ಇದು ಅರೆಹುಚ್ಚುತನ ಅಂತ ಅನ್ಕೊಂಡ್ಬಿಡ್ತೀವಿ. ಇನ್ನೂ ಕೆಲ ಮಹಿಳೆಯರು ವರ್ತಿಸೋದನ್ನ ನೋಡ್ತಿದ್ರೆ ಎಂಥವ್ರು ಕೂಡ ಬೆಚ್ಚಿ ಬೀಳೋ ಹಾಗೆ ಮಾಡ್ತಾರೆ. ಕೂದಲೆಲ್ಲ ಬಿಟ್ಕೊಂಡು ದೊಡ್ಡ ದೊಡ್ಡ ಕಣ್ಣುಗಳನ್ನ ಬಿಟ್ಕೊಂಡು ಕುಣಿತಾ ಇರ್ತಾರೆ. ಬೀದಿ ಮಧ್ಯದಲ್ಲಿ ನಿಂತ್ಕೊಂಡು ಮಣ್ಣೆರಚ್ತಾ ಶಾಪ ಹಾಕ್ತಾ ಇರ್ತಾರೆ. ಇದೆಲ್ಲವೂ ನೋಡ್ತಾ ಇದ್ರೆ ಯಾವ ದೆವ್ವ ಮೈಗ್ ಮೆಟ್ಕೊಂಡಿದ್ಯೋ ಏನೋ ಅಂತ ಹೇಳ್ಬಿಡ್ತಾರೆ. ಅಸಲಿಗೆ ಇದು ಅಗೋಚರ ಶಕ್ತಿಗಳ ಕೆಲಸ, ಅಂದ್ರೆ ಮಾಟ ಮಂತ್ರದಿಂದ ಮಾಡಲಾಗ್ತಿರುವಂಥ ಕೆಲಸ. ದುಷ್ಟಶಕ್ತಿ, ಅತೃಪ್ತ ಆತ್ಮ, ಪ್ರೇತಾತ್ಮ ಇವುಗಳನ್ನ ಯಾವತ್ತೂ ನಿರ್ಲಕ್ಷ್ಯ ಮಾಡಲೇಬಾರದು. ಇವು ಯಾವ ಸಮಯದಲ್ಲಾದ್ರೂ ನಮ್ಮ ಮೇಲೆ ದಾಳಿ ಮಾಡ್ಬಿಡುತ್ತೆ. ಹೀಗೆ ದಾಳಿ ಮಾಡೋ ಹಾಗೆ ಮಾಡೋರೆ ಈ ವಾಮಾಚಾರಿಗಳು. ದುಷ್ಟಶಕ್ತಿಗಳನ್ನ ತೃಪ್ತಿಪಡಿಸಿ ನಂತರ ಹತೋಟಿಗೆ ತಂದ್ಕೊಂಡು ತಮಗೆ ಬೇಕಾಗಿರೋ ಹಾಗೆ ಬಳಸ್ಕೊಳ್ತಾರೆ. ಅದಕ್ಕಾಗಿ ಯಕ್ಷದೇವತೆಗಳನ್ನ ಒಲಿಸ್ಕೊಳ್ಳೋದಕ್ಕೆ ಸ್ಮಶಾನದಲ್ಲಿ ಹೆಣಗಳ ಮಧ್ಯೆ ಕಾಲ ಕಳೀತಾ ದುಷ್ಟಶಕ್ತಿಯನ್ನ ಆವಾಹನೆ ಮಾಡ್ಕೊಳ್ತಾರೆ. ಆಮೇಲೆ ಹಿಮಾಲಯಕ್ಕೆ ಹೋಗಿ ನಿಗೂಢವಾದ ಸ್ಥಳ ಹಾಗೂ ಗುಹೆಗಳಲ್ಲಿ ಕೂತು ತಪಸ್ಸು ಧ್ಯಾನವನ್ನ ಮಾಡ್ತಾ ಮಾಡ್ತಾ ಶಕ್ತಿಶಾಲಿ ಅಷ್ಟೇ ಬೀಭತ್ಸ ವಿದ್ಯೆಯಲ್ಲಿ ಇವರು ಪರಿಣಿತರಾಗ್ಬಿಡ್ತಾರೆ. ಆ ನಂತರ ಇನ್ನೇನ್ ಶುರುವಾಗುತ್ತೆ ಅಸಲಿ ರಕ್ತದಾಟ. ಇಷ್ಟೇ ಆಗಿದ್ರೆ ಒಂದು ಮಾತಿತ್ತು. ಆದ್ರೆ ಕೆಲವು ಮಂತ್ರವಾದಿಗಳು ಕೊಂಚ ಹಣದಾಸೆಗೆ ಇವೇ ಶಕ್ತಿಯನ್ನ ಮುಂದಿಟ್ಕೊಂಡು ನೀಚ ಕೆಲಸಗಳನ್ನ ಮಾಡ್ತಾರೆ. ಅಮಾಯಕರನ್ನ ನರಳಾಡಿಸಿ ಒದ್ದಾಡಿಸಿ ನರಕಯಾತನೆ ಕೊಟ್ಬಿಡ್ತಾರೆ. ಅದ್ರಲ್ಲೇ ಈ ಮಂತ್ರವಾದಿಗಳಿಗೆ ವಿಕೃತ ಆನಂದ ಸಿಗೋದು. ನಿಮ್ಮವರು ಹೀಗೊದ್ದಾಡೋದನ್ನ ಯಾವತ್ತಾದ್ರೂ ನೋಡಿದ್ರಾ? ಹಾಗಾದ್ರೆ ತಕ್ಷಣವೇ ಎಚ್ಚೆತ್ಕೊಳ್ಳಿ. ನಾವು ಹೇಳಿರುವಂತಹ ಎರಡು ಶಕ್ತಿಶಾಲಿ ಉಪಾಯಗಳನ್ನ ಮಾಡಿ. ಆಗ ನೋಡಿ ನಿಮ್ಮ ಜೀವನದಲ್ಲಿ ಒಕ್ಕರಿಸ್ಕೊಂಡಿರುವಂತಹ ಅನಿಷ್ಟ ಹೇಗೆ ತೊಲಗ ಹೋಗ್ಬಿಡುತ್ತೆ ಅಂತ. ಇಲ್ಲ ಮುಂದೆ ಸರಿ ಹೋಗುತ್ತೆ ಅಂತ ಉದಾಸೀನ ತೋರ್ಸಿದ್ರೋ ಅದು ಜೀವನಕ್ಕೇನೆ ಕಂಟಕ ತಂದಿಟ್ರೂ ಅಚ್ಚರಿಯಿಲ್ಲ. ಅದಕ್ಕೆ ನೀವು ಮಾಡ್ಬೇಕಾಗಿರೋದು ತುಂಬಾ ಸಿಂಪಲ್ ಕೆಲಸ. ಪವಾಡ ಶಕ್ತಿ ಹೊಂದಿರುವ ಈ ರತ್ನವನ್ನ ಉಂಗುರದಲ್ಲಿ ನೀವು ಹಾಕೊಳ್ಳುವಂತಹ ಸರದ ಲಾಕೆಟ್ನಲ್ಲಿ ಹಾಕಿ. ಹೀಗೆ ಮಾಡೋದ್ರಿಂದ ಯಾವ ದುಷ್ಟಶಕ್ತಿಯೂ ನಿಮ್ಮ ತಂಟೆಗೆ ಬರೋದಿಲ್ಲ. ಅಷ್ಟಕ್ಕೂ ಆ ರತ್ನ ಯಾವುದು, ಅದು ಎಲ್ ಸಿಗುತ್ತೆ ಗೊತ್ತಾ? ಅದನ್ನು ಹೇಳ್ತೀವಿ ಕೇಳಿ. ಜ್ಯೋತಿಷ ಶಾಸ್ತ್ರದಲ್ಲಿ ನಮ್ಮ ಸಮಸ್ಯೆಗಳಿಗೆ ಅನೇಕ ಪರಿಹಾರಗಳನ್ನ ಹೇಳಲಾಗಿದೆ. ಹಾಗೆಯೇ ನಾವು ಯಾವ್ದಾದ್ರೂ ಸಮಸ್ಯೆಗಳನ್ನ ಜ್ಯೋತಿಷಿಗಳ ಬಳಿ ಹೇಳಿದ್ರೆ ಅವರು ಯಾವ್ದಾದ್ರೂ ಬಣ್ಣದ ಹರಳು ಇಲ್ಲ ರತ್ನವನ್ನ ಧರಿಸ್ಕೊಳ್ಳೋದಕ್ಕೆ ಹೇಳ್ತಾರೆ. ಎಷ್ಟೋ ಜಟಿಲ ಸಮಸ್ಯೆಗಳಿಗೆ ಹರಳು ರತ್ನಗಳೇ ಪರಿಹಾರ ಕೊಟ್ಬಿಟ್ಟಿರುತ್ತವೆ. ಅದೇ ರೀತಿ ಈ ದುಷ್ಟಶಕ್ತಿಯಿಂದ ನಿಮಗೆ ರಕ್ಷಣೆ ಬೇಕು ಅಂತಂದ್ರೆ ಈ ಸುಲೇಮಾನಿ ಕಲಾ ಹಕೀಕ್ ರತ್ನ ಧರಿಸಿ ಸಾಕು ಅಂತ ಹೇಳ್ತಾರೆ ಜ್ಯೋತಿಷ ತಜ್ಞರು. ಪುಟ್ಟ ಪುಟ್ಟ ಕಪ್ಪು ಕಲ್ಲಿನ ಆಕೃತಿಯ ಈ ರತ್ನಗಳು ದುಷ್ಟ ಕಣ್ಣು, ದುಷ್ಟಶಕ್ತಿ ಹಾಗೂ ವಾಮಾಚಾರದಿಂದ ವ್ಯಕ್ತಿಯನ್ನ ರಕ್ಷಣೆ ಮಾಡುತ್ತೆ.
ಅಲ್ಲದೆ ಇದನ್ನ ಧರಿಸೋದ್ರಿಂದ ಆತನ ಅದೃಷ್ಟವೇ ಖುಲಾಯಿಸ್ಬಿಡುತ್ತೆ. ಹೌದು, ಸುಲೇಮಾನಿ ಕಪ್ಪು ಹಕೀಕ್ ರತ್ನ ಧರಿಸೋದ್ರಿಂದ ರಾಹುಕೇತು ಮತ್ತು ಶನಿಯ ಅಶುಭ ಪರಿಣಾಮ ಕಡಿಮೆಯಾಗುತ್ತೆ. ಜೊತೆಗೆ ಇದರ ಶಕ್ತಿಯಿಂದಾಗಿ ಆಧ್ಯಾತ್ಮಿಕ ಚಟುವಟಿಕೆಗಳಲ್ಲಿ ವ್ಯಕ್ತಿಯ ಆಸಕ್ತಿ ಹೆಚ್ಚಾಗುತ್ತೆ. ನಿದ್ರಾಹೀನತೆ ಕಾಡ್ತಾ ಇದ್ರೆ, ವ್ಯಾಪಾರದಲ್ಲಿ ನಷ್ಟವನ್ನ ಅನುಭವಿಸ್ತಾ ಇದ್ರೆ, ಸ್ಪರ್ಧಾತ್ಮಕ ಪರೀಕ್ಷೆಯಲ್ಲಿ ಯಶಸ್ಸನ್ನ ಪಡಿಬೇಕು ಅಂತಂದ್ರೆ ಈ ಹಕೀಕ್ ರತ್ನವನ್ನ ತಪ್ಪದೆ ಧರಿಸಿ. ಆಗ ನಿಮ್ಮ ಜೀವನದಲ್ಲಾಗುವಂತಹ ಬದಲಾವಣೆ ನೋಡಿ ಎಂಥವರು ಕೂಡ ಶಾಕ್ ಆಗೋಗ್ಬಿಡ್ತಾರೆ. ಈ ಕಪ್ಪು ಬಣ್ಣದ ಹಕೀಕ್ ರತ್ನ ಧರಿಸೋಕೆ ಕೆಲ ನಿಯಮಗಳನ್ನ ಪಾಲಿಸಬೇಕು. ಮಂಗಳವಾರ ಅಥವಾ ಶನಿವಾರದಂದು ಈ ರತ್ನ ಧರಿಸೋದಕ್ಕೆ ಶ್ರೇಷ್ಠವಾದ ದಿನಗಳಾಗಿವೆ. ಸೂರ್ಯೋದಯಕ್ಕಿಂತಲೂ ಮುಂಚೆ ಎದ್ದು ಸ್ನಾನ ಮಾಡಿ ದೇವರ ಚಿತ್ರಪಟದ ಮುಂದೆ ದೀಪ ಹಚ್ಚಿ ಆ ನಂತರ ಉಂಗುರ ರೂಪದಲ್ಲಿರೋ ಅಥವಾ ಲಾಕೆಟ್ ರೂಪದಲ್ಲಿರುವ ಈ ರತ್ನವನ್ನ ಧರಿಸಬೇಕು. ಇದರ ತೂಕ 8ರಿಂದ 10 ಗ್ರಾಂನಷ್ಟಿರಬೇಕು. ಇದನ್ನ ಧರಿಸುವಾಗ ನೀವು ಶನಿ ಮತ್ತು ಮಂಗಳ ದೇವರನ್ನ ಸ್ಮರಿಸ್ತಾ ಧರಿಸಿ. ಶನಿಯ ಬೀಜ ಮಂತ್ರವಾಗಿರುವ ಓಂ ಪ್ರಾಂ ಪ್ರೀಂ ಪ್ರೌಂ ಸಹ ಶನೀಶ್ವರಾಯ ನಮಃ ಹಾಗೂ ಮಂಗಳದ ಬೀಜ ಮಂತ್ರ ಓಂ ಕ್ರಂ ಕ್ರೀಂ ಕ್ರೌಂ ಸಹ ಭೌಮಾಯ ನಮಃ ಅಂತ 108 ಬಾರಿ ಜಪಿಸೋದನ್ನ ಮರಿಬಾರದು. ಈ ರತ್ನದಲ್ಲಿರುವ ಶಕ್ತಿ ಕೇಳಿ ಇದ್ರ ಬೆಲೆ ಕೂಡ ಅಷ್ಟೇ ದುಬಾರಿಯಾಗಿರಬಹುದು ಅಂತ ಅನ್ಕೊಳ್ಬೇಡಿ. ಅಬ್ಬಬ್ಬ ಅಂದ್ರೆ 500 ರೂಪಾಯಿಯಿಂದ 800 ರೂಪಾಯಿ ಇರಬಹುದು ಅಷ್ಟೇ. ದೈವಿ ಶಕ್ತಿಯನ್ನ ಹೊಂದಿರುವ ಈ ರತ್ನ ಧರಿಸೋದ್ರಿಂದ ನಿಮ್ಮ ಆರೋಗ್ಯವೂ ಉತ್ತಮವಾಗಿರುತ್ತೆ. ಜೀರ್ಣಕ್ರಿಯೆಗೆ ಸಹಾಯ, ಸ್ನಾಯು ಕೀಲು ನೋವು ಬರದಂತೆ ತಡೆಗಟ್ಟುತ್ತೆ ಹಾಗೂ ಲೈಂಗಿಕ ಶಕ್ತಿಯನ್ನ ಇದು ಹೆಚ್ಚಿಸತ್ತೆ. ಕೇಳಿದ್ರಲ್ವಾ? ಇನ್ನು ಯಾರ ಕೆಟ್ಟ ದೃಷ್ಟಿಯಿಂದ ನೀವು ಸುರಕ್ಷಿತವಾಗಿರ್ಬೇಕು ಅಂತಂದ್ರೆ ಈ ರತ್ನ ಧರಿಸೋದನ್ನ ಮರಿಬೇಡಿ. ಇದ್ರ ಜೊತೆ ನೀವು ಇನ್ನೂ ಒಂದು ಮುಖ್ಯವಾದ ಕೆಲಸವನ್ನ ಮಾಡಬೇಕು. ನೀವು ಯಾವತ್ತಾದ್ರೂ ಕಗ್ಗಲಿ ಮರ ನೋಡಿದ್ದೀರಾ? ಸಿಟಿಗಳಲ್ಲಿ ಇರೋ ಜನರಿಗೆ ಈ ಮರದ ಬಗ್ಗೆ ಅಷ್ಟು ಗೊತ್ತಿರ್ಲಿಕ್ಕಿಲ್ಲ. ಆದ್ರೆ ಹಳ್ಳಿ ಜನರಿಗೆ ಈ ಮರ ಚೆನ್ನಾಗಿ ಗೊತ್ತಿರುತ್ತೆ. ಈ ಮರಕ್ಕೂ ಮಾಟ ಮಂತ್ರದ ಶಕ್ತಿ ನಿಮ್ಮ ನೆಮ್ಮದಿ ಹಾಳು ಮಾಡದಂತೆ ತಡೆಯುವ ಶಕ್ತಿ ಇದೆ. ಇದಕ್ಕೆ ನೀವು ಮಾಡಬೇಕಾಗಿರೋದು ಇಷ್ಟೇ. ಪ್ರತಿದಿನ ಸಂಜೆ ಸೂರ್ಯಾಸ್ತದ ನಂತರ ಕೆಂಪು ಕುಂಕುಮ ಅಥವಾ ಕೆಂಪು ಬಣ್ಣದ ಇಂಕ್ನಿಂದ ನಿಮ್ಮ ಶತ್ರುವಿನ ಹೆಸರು ಈ ಕಗ್ಗಲಿ ಮರದ ಕಟ್ಟಿಗೆ ಮೇಲೆ ಬರಿಬೇಕು. ಆ ನಂತರ ಆ ಕಟ್ಟಿಗೆಯ ಮೇಲೆ ಕರ್ಪೂರ ಇಟ್ಟು ಸುಟ್ಟುಬಿಡಿ. ಅದ್ರ ಬೂದಿಯನ್ನ ತಗೊಂಡು ಮನೆಯಾಚೆಯಲ್ಲಿರುವ ಯಾವ್ದಾದ್ರೂ ಮರದ ಕೆಳಗಡೆ ಬಿಸಾಕ್ಬಿಡಿ. ಇದನ್ನ ನಿರಂತರವಾಗಿ ಮಾಡಿ. ಆಗ ನೋಡಿ, ಶತ್ರುವಿನ ಕಾಟವೂ ಇರೋದಿಲ್ಲ. ಆತ ಏನಾದ್ರೂ ನಿಮ್ ವಿರುದ್ಧ ಮಸ್ಲತ್ ಮಾಡ್ತಾ ಇದ್ರೂ ಕೂಡ ಅದು ಅಲ್ಲೇ ನಾಶವಾಗ್ಬಿಡುತ್ತೆ. ಇದನ್ನ ಒಮ್ಮೆ ನಂಬಿಕೆ ಇಟ್ಕೊಂಡು ಮಾಡ್ನೋಡಿ. ನಿಮ್ಮ ಎಷ್ಟೋ ಸಮಸ್ಯೆಗಳು ಕೂಡ ನೋಡ್ ನೋಡ್ತಾನೆ ಮಾಯವಾಗಿ ಹೋಗುತ್ತೆ.